ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Puttur ಈಗ ಚರ್ಚಾ ವಿಷಯವಾಗಿದೆ. ಆ ಊರಿನಲ್ಲಿ ನಡೆದಿರುವಂತಹ ಅದು ಆ ಕೃಷ್ಣ ಶ್ರೀಕೃಷ್ಣರಾವ್ ಅನ್ನುವಂತಹ ಬ್ರಾಹ್ಮಣ ಹುಡುಗ ಮದುವೆ ಆಗ್ತೀನಿ ಅಂತ ನಂಬಿಸಿ ಒಂದು ಕಾಲೇಜು ಹುಡುಗಿಗೆ ಮಗು ಆಗುವಾಗೆ ಮಾಡಿ ಅದರ ವಿಚಾರದಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಿದೆ. ಅದರ ನಡುವೆ ಒಂದು ಅನೈತಿಕ ಪೊಲೀಸ್ ಗಿರಿ ಬೇರೆ ನಿನ್ನೆ ಆಗಿದೆ. ಅಲ್ಲಿಗೆ ಇಬ್ಬರು ಅಪ್ರಾಪ್ತ ಹುಡುಗ ಹುಡುಗಿ ಸುತ್ತಾಡ್ಲಿಕ್ಕೆ ಅಂತ ಹೋಗಿದ್ದಾರೆ. ಪುತ್ತೂರು ಹತ್ರ ಇರುವಂಥ ಬೀರಮಲೆ ಬೆಟ್ಟ ಅನ್ನುವಂತಹ ಜಾಗಕ್ಕೆ ಹೋಗಿದ್ದಾರೆ. ಅವ್ರ ಪಾಡ್ಗವರು ಬೈಕ್ ನಿಲ್ಲಿಸ್ಕೊಂಡು ಮಾತಾಡ್ಕೊಂಡು ನಿಂತಿದ್ದಾರೆ. ಅದು ಸೌಂದರ್ಯ, ಪ್ರಕೃತಿ ಸೌಂದರ್ಯ ನೋಡೋಕೆ ಬಂದಿದ್ದಾರೆ. ಅಲ್ಲಿಗೆ ಬಂದಂತಹ ಒಂದಿಬ್ಬರು ಮೂರು ಜನ ದಿಢೀರಂತ ಅವರಿಗೆ ಇರ್ತಾವಲ್ಲ ನಿರುದ್ಯೋಗಿಗಳು, ಇಂಥವೇ ಕೆಲಸಗಳನ್ನು ಮಾಡ್ಕೊಂಡಿರ್ತಾರೆ. ಯಾರೋ ಹಸು ಸಾಗಿಸ್ತಿದ್ದಾರೆ, ಅದು ಅಕ್ರಮನ ಸಕ್ರಮ ಅದೆಲ್ಲ ಬೇಕಾಗಿಲ್ಲ. ಅದ್ರ ಮೇಲೆ ಏನೋ ಒಂದು ಕ್ರೌರ್ಯ ನಡೆಸಬೇಕು, ಕಮಾಯಿ ಮಾಡ್ಕೋಬೇಕು, ವಸೂಲಿ ಮಾಡ್ಕೋಬೇಕು, ಅಥವಾ ಹಿಂಸೆ ಮಾಡಬೇಕು, ಏನೋ ಒಂದು ಮಾಡಬೇಕು. ಯಾಕಂದರೆ ಉದ್ಯೋಗ ಇರಲ್ಲ, ಖರ್ಚು ಕಾಸು ಬೇಕಲ್ಲ. ಸೊ ಇಂತಹದ್ದಕ್ಕೂ ಸಹ ಕಾಯ್ತಿರ್ತಾರೆ. ಯಾವ್ದಾದ್ರು ಹುಡುಗ ಹುಡುಗಿ ಸಿಕ್ಕಿದ್ರೆ ಅವ್ರನ್ನ ಬೆದರ್ಸೋದು, ಹೆದರ್ಸೋದು ಅದೆಲ್ಲ ಮಾಡೋದು. ಅದೇ ರೀತಿ ಇವ್ರ ಹತ್ರ ಹೋಗಿ ಒಂದಷ್ಟು ಗಲಾಟೆ ಮಾಡಿದ್ದಾರೆ. ಆ ಗಲಾಟೆಯನ್ನು ಅವರೇ ವಿಡಿಯೋ ಮಾಡ್ಕೊಂಡಿದ್ದಾರೆ, ಅವರೇ ವಿಡಿಯೋ ಮಾಡ್ಕೊಂಡಿದ್ದಾರೆ. ಮುಂದಕ್ಕೆ ಅವರೇ ಅದನ್ನು ಪಬ್ಲಿಷು ಮಾಡಿ ಎಲ್ಲ ಕಡೆ ವೈರಲ್ ಬೇಕೆ ಬೇರೆ ಮಾಡಿದ್ದಾರೆ. ಯಾಕಂದರೆ ಆ ಹುಡುಗ ಹುಡುಗಿ ಮಾನ ಹೋಗುತ್ತೆ ಅನ್ನೋದು ಇವ್ರ ಲೆಕ್ಕಾಚಾರ. ಬಟ್ ಇವ್ರಿಗದು ತೊಂದರೆ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ವೇನೋ ಪಾಪ. ಇವರು ವೀರ ವೀರರು ಶೂರರು ಅಂತ ಎಲ್ಲ ಕರೆದು ಸನ್ಮಾನ ಮಾಡ್ತಾರೆ ಅಂತ ಅನ್ಕೊಂಡಿದ್ರೇನೋ, ಈಗ ಜೈಲಲ್ಲಿದ್ದಾರೆ. ಸೊ ಏನಾಯಿತು, ಅಲ್ಲಿಗೆ ಹೋಗಿ ಅವರಿಬ್ಬರ ಮೇಲೆ ಜಗಳ ಮಾಡ್ಕೊಳ್ತಾರೆ. ಆ ಹುಡುಗಿಯನ್ನು ಬಿಟ್ಟು ಹುಡುಗನನ್ನು ನೀನು ಬ್ಯಾರಿ ತಾನೆ, ಅಂದರೆ ಮುಸ್ಲಿಂ ತಾನೆ ಅಂತ ಅವನ ಮೇಲೆ ಕಿರಿಕ್ ಮಾಡ್ತಾರೆ. ಅವನು ಹೆಲ್ಮೆಟ್ ಕಿತ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಷ್ಟೊತ್ತಿಗೆ ಇವರಿಬ್ಬರು ಪಾಪ ಹುಡುಗ ಹುಡುಗಿ ಇಬ್ಬರು ಅಪ್ರಾಪ್ತರು, ಬೈಕ್ ತಗೊಂಡು ಹೋಗ್ಬಿಡ್ತಾರೆ. ಆದರೆ ಆ ಹುಡುಗ ಅಲ್ಲಿಗೆ ಬಿಡೋದಿಲ್ಲ. ತನ್ನ ತಂದೆಗೆ ಈ ವಿಚಾರವನ್ನು ತಿಳಿಸ್ತಾನೆ. ತನ್ನ ತಂದೆ ಅವರ ತಂದೆ ಹೋಗಿ ಪುತ್ತೂರು ಪೊಲೀಸ್ ಸ್ಟೇಷನಲ್ಲಿ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ನಲ್ಲಿ ಅವರು ಹೇಳಿರೋದು, ಅಪ್ರಾಪ್ತ ನನ್ನ ಬಾಲಕ, ನನ್ನ ಮಗ ಟ್ರಿಪ್ಗೆ ಅಂತ ತನ್ನ ಪರಿಚಯ ಇರುವಂತಹ ಅಪ್ರಾಪ್ತ ಹುಡುಗಿಯ ಜೊತೆ ಹೋಗಿದ್ದಾನೆ. ಅಲ್ಲಿಗೆ ಬಂದಂತಹ ಇಬ್ಬರು ವ್ಯಕ್ತಿಗಳು, ಪುರುಷೋತ್ತಮ ಅನ್ನುವುದು ಮತ್ತು ರಾಮಚಂದ್ರ, ಅವರಿಬ್ಬರು ಸಹ ಅಲ್ಲಿ ಬಂದು ಅವ್ರ ಹತ್ರ ಗಲಾಟೆ ಮಾಡಿದ್ದಾರೆ. ನೀನು ಬ್ಯಾರಿನಾ ಅಂತ ಕೇಳಿದರೆ, ಅವನ ಧರ್ಮವನ್ನು ವಿಚಾರಿಸೋ ಪ್ರಯತ್ನ ಮಾಡಿದ್ದಾರೆ, ಅವನದಲ್ಲದ ಧರ್ಮವನ್ನು ಅವನಿಗೆ ಕಟ್ಟೋ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ ಜನ ಎಲ್ಲ ಸೇರಿದ್ರು. ಆ ಮೂಲಕ ಅವನನ್ನು, ನನ್ನ ಮಗನನ್ನು ಅವಮಾನಿಸಿದ್ದಾರೆ, ಬೆದರಿಸಿದ್ದಾರೆ. ಇದೆಲ್ಲ ಮಾಡಿ ಅದರ ಜೊತೆಗೆ ಆ ವಿಡಿಯೋ, ಅದನ್ನು ವಿಡಿಯೋ ಮಾಡಿ ವಿಡಿಯೋ ವೈರಲ್ ಮಾಡ್ತೀವಿ ಅಂತ ಅವರಿಗೆ ಬೆದರಿಕೆ ಬೇರೆ ಹಾಕಿದ್ರು. ಅದೇ ಥರ ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ. ನನ್ನ ಮಗನ ಮಾನ ಹರಾಜು ಮಾಡುವಂತಹ ಪ್ರಯತ್ನ ಮಾಡಿದ್ದಾರೆ. ಬಾಲಕ ಅಪ್ರಾಪ್ತ ಆಗಿರೋದ್ರಿಂದ ಆತ ಹೆಚ್ಚು ಹೆದರ್ಕೊಂಡಿದ್ದಾನೆ. ಹೀಗೆಲ್ಲ ಕಂಪ್ಲೇಂಟ್ ಕೊಟ್ಟ ನಂತರ ಅಲ್ಲಿ ಪೊಲೀಸರು ಫೀಲ್ಡ್ಗೆ ಇಳಿತಾರೆ. ಈ ನಡುವೆ ಸ್ವಲ್ಪ ಇತ್ತೀಚೆಗೆ ಆದಂತಹ ಸರಣಿ ಕೊಲೆಗಳ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಸ್ವಲ್ಪ ಪೊಲೀಸರು ತಕ್ಷಣವೇ ಪ್ರತಿಕ್ರಿಯಿಸ್ತಾ ಇದ್ದಾರೆ, ಕೆಲವು ಎಡವಟ್ಟುಗಳು ಮಾಡ್ತಿದ್ದಾರೆ, ಅದು ಬೇರೆ ವಿಚಾರ ಬಂದಾಗ ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಇಬ್ಬರು ವ್ಯಕ್ತಿಗಳು ಯಾರು, ಈ ಪುರುಷೋತ್ತಮ್ ನಲವತ್ತ್ಮೂರು ವರ್ಷ ಮತ್ತು ರಾಮಚಂದ್ರ ಅನ್ನುವಂಥ ಮೂವತ್ತೆಂಟು ವರ್ಷದವನನ್ನು ಬಂಧಿಸಿದ್ದಾರೆ. ಈಗ ಅವರೇ ಈ ವಿಡಿಯೋ ತೆಗೆದು ವೈರಲ್ ಮಾಡಿರೋದು, ಅವರ ಮಾನ ಹರಾಜಾಕಬೇಕು ಅನ್ನುವಂಥದ್ದು, ಪ್ಲಸ್ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರೋದು ಅಥವಾ ಧಾರ್ಮಿಕ ಭಾವನೆಗಳನ್ನು ಮುಂದಿಟ್ಟು ಹಿಂಸೆಗೆ ಪ್ರಚೋದನೆ ಕೊಡುವಂಥ ರೀತಿಯ ಎಲ್ಲ ರೀತಿಯ ಸೆಕ್ಷನ್ಗಳನ್ನು ಹಾಕಿ ಅವರಿಬ್ಬರನ್ನ ಈಗ ಬಂಧಿಸಿದ್ದಾರೆ. ಅದರ ಬಗ್ಗೆ ಅಲ್ಲಿನ ಎಸ್ ಪಿ ಆಗಿರುವಂತಹ ಡಾಕ್ಟರ್ ಅರುಣ್ ಕೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೀಗೀಗ ಆಯಿತು, ಪುತ್ತೂರಿನಲ್ಲಿ ಇಂಥವ್ರನ್ನ ಬಂಧಿಸಿದ್ದೀವಿ ಅಂತ. ಸೊ ಈ ಪುತ್ತೂರು ಯಾಕೋ ನಿಲ್ತಾನೆ ಇಲ್ಲ, ಒಂದಾದ ನಂತರ ಒಂದು ನಡೀತಾನೆ ಇದೆ. ಸರಣಿ ಕೊಲೆಗಳಾಗ್ತಿತ್ತು, ಈಗ ಸರಣಿ ಈ ಅನೈತಿಕ ಪೊಲೀಸ್ಗಿರಿ, ರೇಪು ಇಂತಹದಕ್ಕೆ ಸಾಕ್ಷಿ ಆಗ್ತಾ ಹೋಗ್ತಾ ಇದೆ. ಅಟ್ಲೀಸ್ಟ್ ಅದಕ್ಕೆ ಮರ್ಡರ್ಗಳಿಗಿಂತ ಇದು ಬೆಟರು ಅನ್ಕೊಳ್ಳೋ ಅನ್ಕೊಳ್ತೀರಿ ಅಂದರೆ ಅದು ತಪ್ಪಾಗುತ್ತೆ. ಯಾಕಂದರೆ ಯಾವುದೇ ಹಿಂಸಾತ್ಮಕ ಕೃತ್ಯ, ಯಾವುದೇ ಪ್ರಚೋದನಾತ್ಮಕ ಕೃತ್ಯ, ಯಾವುದೇ ರೀತಿಯಾದಂತಹ ಕಾನೂನು ಬಾಹಿರ ಅಪರಾಧಗಳು ನಡೀತಾ ಇದೆ ಅಂದರೆ ಆ ಸಮಾಜ ಆಪತ್ತಿನಲ್ಲಿದೆ, ತೊಂದರೆಯಲ್ಲಿದೆ ಅಂತಲೇ ನಾವು ಅರ್ಥ ಮಾಡ್ಕೊಳ್ಬೇಕು. ಸರಣಿ ಕೊಲೆಗಳಾದರೂ ಸರಿ, ಈ ರೀತಿಯಾದಂತಹ ಅತ್ಯಾಚಾರ ಪ್ರಕರಣ, ಆ ಕೃಷ್ಣರಾವ್ ಅನ್ನುವಂಥವನು ಕೇಸಾಗಿದ್ದರೂ ಸರಿಯೇ, ಈ ರೀತಿ ಅನೈತಿಕ ಪೊಲೀಸ್ಗಿರಿ ಆಗಿದ್ದರೂ ಸರಿಯೇ, ಅದನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕಾಗತ್ತೆ. ಮತ್ತು ಇಂತಹ ಪುಡಾರಿಗಳು, ಪುಂಡರು, ಕಿಡಿಗೇಡಿಗಳು ಖರ್ಚು ಕಾಸಿಗೋಸ್ಕರ ಏನೇನೋ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಫಸ್ಟ್ ಈ ಊರನ್ನೆಲ್ಲ ಎಡೆಮುರಿ ಕಟ್ಟಬೇಕು, ಒಂದು ಗತಿ ಕಾಣಿಸ್ಬೇಕು ಇವರಿಗೆಲ್ಲ. ಪೊಲೀಸರು ಪೊಲೀಸರು ಸ್ಟ್ರಿಕ್ಟಾಗಿ ಇವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಂಡು ಯಾರನ್ನ ರೌಡಿ ಶೀಟ್ರಿಗೆ ಸೇರಿಸ್ಬೇಕು, ಯಾರನ್ನು ಗಡಿಪಾರು ಮಾಡಬೇಕು ಅನ್ನೋ ಅದನ್ನು ಗಂಭೀರವಾಗಿ ಮಾಡಬೇಕು. ಸುಮ್ಮನೆ ಗಡಿಪಾರು ಪಟ್ಟಿ ಬಿಡುಗಡೆ ಮಾಡಿ ಅಷ್ಟಕ್ಕೆ ಸುಮ್ಮನೆ ಆಗೋದು ಅಲ್ಲ. ಗಡಿಪಾರು ಅಂದರೆ ಗಡಿಪಾರು ಮಾಡಿ ಬಿಸಾಕಬೇಕು. ಆಗಲೇ ಇವರಿಗೆಲ್ಲ ಒಂದಷ್ಟು ಭಯ ಬರೋದು, ಇಂಥವ್ರಿಗೆಲ್ಲ ಭಯ ಬರೋದು. ನಾವು ನಮ್ಮ ಕೆಲಸ ನೋಡ್ಕೊಂಡಿರಬೇಕು. ಏನಾದರೂ ಕಾನೂನು ಬಾಹಿರ ನಡೀತಿದ್ರೆ ನಾವು ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಡಬೇಕು, ಪೊಲೀಸರು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಂತಾಗಬೇಕು ಹೊರತು ನಾನು ರೌಡಿಸಮ್ ಮಾಡೋದು, ನಾನು ಕೇಸರಿ ಶಾಲು ಹಾಕ್ಕೊಂಡು ಏನೋ ಗೂಂಡಾಗಿರಿ ಮಾಡೋದು, ಹಸುನ್ ತಡಿತೀನಿ, ಕಾರ್ ತಡಿತೀನಿ, ಲಾರಿ ತಡಿತೀನಿ, ಪ್ರೇಮಿಗಳನ್ನ ತಡಿತೀನಿ, ಪ್ರೇಮಿಗಳನ್ನ ಹೊಡಿತೀನಿ, ಮದುವೆ ಮಾಡಿಸ್ತೀನಿ, ಇಂತಹ ಬ್ರೋಕರ್ ಕೆಲಸಗಳನ್ನು ಮಾಡೋದಕ್ಕೆ ಹಿಂಜರಿಬೇಕು ಅಂದರೆ ಪೊಲೀಸರು ಇಂಥವ್ರಿಗೆಲ್ಲ ಸೂಕ್ತ ಕ್ರಮಗಳನ್ನು ಸ್ಟ್ರಿಕ್ಟಾಗಿ ಮಾಡಿದ್ರೆ ಮಾತ್ರ ಸಾಧ್ಯ. ಇಲ್ಲದೆ ಹೋದರೆ ದಕ್ಷಿಣ ಕನ್ನಡದಲ್ಲಿ ಆಗಾಗ ಇಂತಹದ್ದು ಬರ್ತಾನೆ ಇರ್ತವೆ. ಆ ಒಂದು ಇದು ಈಗ ಉಡುಪಿ ಕಡೆಗೂ ಆ ಬ್ರಹ್ಮಾವರದ ಘಟನೆ, ಹಸುವಿನ ತಲೆ ರುಂಡ ಸಿಕ್ಕಿದ್ದು, ಕೆಲವು ಹಸುವಿನ ಭಾಗಗಳು ಸಿಕ್ಕ ಪ್ರಕರಣ, ಅದರಲ್ಲಿ ಹಿಂದೂಗಳೇ ಬಂಧನ ಆಗಿದ್ದು ಅಂತಹದ್ದು ಕೂಡ ಈಗ ಉಡುಪಿ ಕಡೆಗೂ ಆ ಗಾಳಿ ಜೋರಾಗಿ ಬೀಸ್ತಾ ಇರೋದ್ರಿಂದ ದಕ್ಷಿಣ ಕನ್ನಡದಲ್ಲಿ ಇದನ್ನೆಲ್ಲ ಕಂಪ್ಲೀಟಾಗಿ ಬ್ಲಾಕ್ ಮಾಡಿದ್ರೆ ಮಾತ್ರ ಕರಾವಳಿ ಪ್ರದೇಶ ಶಾಂತವಾಗೋದಕ್ಕೆ ಸಾಧ್ಯ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.